ಗಾಡಿ ಮೇಲೆ ನೀವು ಕುತ್ಕೊಂಬಾರ್ದು ಅಂತ ಹೆಂಗೆ ಹೇಳ್ತೀರಾ? ನಮ್ ಗಾಡಿ ಮೇಲೆ ನೀವು
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ನೋಡಿ ಗಾಯ್ಸ್, ಸೈಡಲ್ಲಿ ನೋಡ್ತವ್ರೆ, ಸೈಡ್ ಸುವಾಸ.
ಇದ ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ ಗೂಟ.
ನಮ್ ಲವರ್ ಬಾಯ್ ನೋಡಿ.
ಅಯ್ಯ, ನಾನು ಹೊಡೆದ್ಬಿಡ್ತೀನಿ ಕಣ ಅಲ್ಲೇ. ನಿನ್ಗೇನ ಮಾನ ಮರ್ದಿಲ್ಲ ಕಣ, ನಿನ್ಗೇನ ಮಾನ ಮರ್ದಿಲ್ಲ ಕಣ, ನಿನ್ಗೇನ ಮಾನ ಮರ್ದಿಲ್ಲ ಕಣ ನಿಜಾಗ್ಲೂ. ನಾನು ಹಾಕೋರು ಬೈದ್ ಬಿಡ್ತೀನಿ, ನಾನು ಸೀರಿಯಸ್ ಆಗಿ ಹೇಳಿದ್ದೀನಿ.
ಸುವಾಸ್ ನೋಡ್ದಾ? ಸುವಾಸ್ ಸೂಪರ್.
ನಿನಗೆ ಕಂಟೆಂಟ್ ಸಿಗ್ಲಿಲ್ಲ ಹೋಗ ಮೆಜೆಸ್ಟಿಕ್ ಕಡೆ, ಚೆನ್ನಾಗಿ ಸಿಗ್ತವೆ. ಯಾಕೆ ಇಲ್ಲಿ ಬಂದು ಸಾಯ್ತೀಯ ಇಲ್ಲಿ?
ಅಲ್ಲಿ ನೋಡಪ್ಪಾಜಿ, ಆ ಹುಡುಗಿ ಸಖತ್ತಾಗೋಳೆ. ಓಯ್ ಅಪ್ಪಾಜಿ,
ನಂದೇನೋ ಒಂದು ವಿಡಿಯೋ ಬಂತು ಅಂದ್ರೆ ನಾನು ನಿನಗೆ ಮೇಡಮ್ಗೆ ಕಂಪ್ಲೇಂಟ್ ಮಾಡೋದು ಹೇಳಿದ್ದೀನಿ.
ಏನಪ್ಪ ಪೋಸು
ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಪೋಸು. ರಾಜಕಲೆ. ಚೈತ್ರಕದ ರೇಮ್ ಚೊಪ್ತ್ರೆ. ಹಾ ಪ್ರದೀಪನ ಚೈತ್ರಕದ ರೇಮ್ ಚೊಪ್ತ್ರೆ.
ಅಣ್ಣ, ನೀನ್ ಮಾತಾಡ್ಲೇಬೇಕು.
ಏಮ್ ಚೊಪ್ತ್ರಿ ಚೈತ್ರಕದ?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಚೈತ್ರಕದ ರೇಮ್ ಚೊಪ್ತ್ರಿ.
ಒಂದೆರಡು ಮೊಳಕೆ ಆಗಿದೆ, ಅದನ್ನ ಡಾಕ್ಟರ್ ಪೈಲ್ಸ್ ಅಂತ ಅಂದಿದ್ದಾರೆ. ನೀವು ತಲೆ ಕೆಡಿಸ್ಕೋಬೇಡಿ, ಫೋಟೋ ಮಾತ್ರ ಪಕ್ಕ ಹಿಡ್ದಾಕ್ತೀನಿ. ಏಯ್ ಏಯ್ ಏಯ್, ಫೋಟೋ ಏನ್ ಕಳಿಸ್ಬೇಡ ಕಣ ನೋಡೆ. ಇಲ್ಲ ಸರ್, ನಾನು ಕಳಿಸ್ಲೇಬೇಕು. ಬೇಡ ಕಣ ನವೀನ್, ಪ್ಲೀಸ್ ಕಣ, ನಾನ್ ರಜಾ ತಗೊಂಡಾಗೆಲ್ಲ ಪ್ರೂಫ್.
ಸಿಗ್ನಲ್ ಪೈಲ್ಸ್ ಆಗಿದೆ ಅಂತ. ಏನದಾಡು?
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಬೇಕಾದಾಗ್ಲಿ ಕಣ, ಪಕ್ಕದಲ್ಲಿ ಹೆಂಗ್ಸ್ರು ಇರ್ಬೇಕಷ್ಟೇ. ನೀ ಏನು ಹೇಳಲು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ನಮ್ಮ ಮನೇಲಿ ಅರೇಂಜ್ ಮ್ಯಾರೇಜ್ ಅಂತೂ ಇಲ್ಲ, ಕ್ಯಾಚ್ ಹಾಕೊಂಡ್ರೆ ಮ್ಯಾರೇಜ್ ಅಂತ ಕಾಣಿಸುತ್ತೆ. ಟ್ರೈ ಮಾಡು.
ತಿಕ್ಕ ಮುಚ್ಕೊಂಡು ಹೋಗ್ರಪ್ಪ ನಿಮ್ ಸವಾಸ ಸಾಕು. ತಿಕ್ಕ ಮುಚ್ಕೊಂಡು ಹೋಗ್ರಪ್ಪ ನಿಮ್ ಸವಾಸ ಸಾಕು. ತಿಕ್ಕ ಮುಚ್ಕೊಂಡು ಹೋಗ್ರಪ್ಪ ನಿಮ್ ಸವಾಸ ಸಾಕು.
ಅಭಿ ಮಜಾ ಆಯೇಗಾ ನಾ ಬಿಡು.
ಇಲ್ಲಿ ನೋಡಿ ಇಲ್ಲಿ.
ದಮ್ಮಯ್ಯ ಬೊಕ್ಕಡಪ್ಪ ನಾನು, ದಮ್ಮಯ್ಯ ಬೊಕ್ಕಡಪ್ಪ ನಾನು, ದಮ್ಮಯ್ಯ ಬೊಕ್ಕಡಪ್ಪ ನಾನು.
ಸರಿ ಆಯ್ತು. ನೋಡು, ಮೊಬೈಲ್ ಕಿತ್ಕೊಂಡು ಆಮೇಲೆ ನೀನೇ ಬರ್ತೀಯ ಆಮೇಲೆ.
ನಾವು ಒಂದೆರಡು ಕರೆಕ್ಟಾಗಿ ಒಂದೆರಡು ಇರೋ ಸೂಟ್ ಕೊಟ್ಬಿಡ ಅವ್ನಿಗೆ. ಸುಮ್ಮನೆ ಹೊಡ್ಕೊ ಓಲಿ ಐತೆ ಸುಮ್ಮನೆ. ಅವ್ನಿಗೆ ಸುಮ್ಮನೆ ಹೊಡ್ಕೊ ಓಲಿ ಐತೆ ಸುಮ್ಮನೆ. ಅವ್ನಿಗೆ ಸುಮ್ಮನೆ ಹೊಡ್ಕೊ ಓಲಿ ಐತೆ ಸುಮ್ಮನೆ. ಅವ್ನಿಗೆ ಸುಮ್ಮನೆ ಹೊಡ್ಕೊ ಓಲಿ ಐತೆ ಸುಮ್ಮನೆ. ಇಲ್ಲ ಪಕ್ಕ ನಿಂತ್ಕೊಬಿಡ, ಹೊಡ್ಕೊ ಓಲಿ ಸುಮ್ಮನೆ. ಯಾಕೆ ನಿಮಗೆ?
ಹ್ಞೂ ಹ್ಞೂ ಅದೇ ಅಪ್ಲಿಕೇಶನ್ ಹಾಕಿದ್ದೀನಿ, ಇನ್ನೂ ಅಪ್ರೂವಲ್ ಬಂದಿಲ್ಲ.
ಹಿಂದೆ ಯಾರೋ ಅದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಗೋಪುರ ಬೇರೆ ಗೊತ್ತಾಗ್ಬಿಡುತ್ತೆ.
ಏ ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಬಟನ್ ಪೆನ್ ಬರುತ್ತಲ್ಲ, ಇಲ್ಲಿ ಇಲ್ಲಿ ಸಿಕ್ಕಾಕ್ಸ್ಕೊ ಬಂದ್ಬಿಡುತ್ತೆ.